Sanjevani.
November ನಂತರ ಸರ್ಕಾರ ಇರೋದಿಲ್ಲ ಅಂತಂದು ಕುದುರೆ ವ್ಯಾಪಾರ ಟೈಪ್ ಜೋರು ನಡೀತಾ ಇದೆ. ಶಾಸಕರ ಖರೀದಿ ನಡೀತಾ ಇದೆ. ಒಂದ್ ಕಡೆ ಡಿ ಕೆ she ಅವರು ಖರೀದಿ ಮಾಡ್ತಾರೆ, ಇನ್ನೊಂದ್ ಕಡೆ ಸಿದ್ದರಾಮಯ್ಯನವರು. ಒಳೊಳಗೆ ಶಾಸಕ
ನೋಡ್ರಿ, ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದವ್ರಿಗೆ ನೇರವಾಗಿ ವಿಧಾನಸೌಧದಲ್ಲಿ ಕುಂದ್ರಕ್ಕೆ ಒಂದ್ಸಾರಿ ಜನ ಈ ರಾಜ್ಯ ಜನತೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಯಡಿಯೂರಪ್ಪನವ್ರು ಬಂದ್ರು ಹಿಂಬಾಗಿಲಿಂದ ಸಮ್ಮಿಶ್ರ ಸರ್ಕಾರ ಅಲಯನ್ಸು ಮುಖಾಂತರನೇ ಬಂದರು. ಕಳೆದ ಸಾರಿ ಸರ್ಕಾರ ಮಾಡಿದಾಗ ಮುಖ್ಯಮಂತ್ರಿ ಆದಾಗ ಏನ್ ಮಾಡಿದ್ರು? ಕಾಂಗ್ರೆಸ್ ಶಾಸಕರನ್ನ ಖರೀದಿ ಮಾಡಿ ದುಡ್ಡು ಕೊಟ್ಟು ಖರೀದಿ ಮಾಡಿದೀವಿ, ರಾಜ್ಯದ ಜನತೆಗೆ ಗೊತ್ತೈತಿ. ಖರೀದಿ ಮಾಡಿ ಸರ್ಕಾರ ಮಾಡಿಕೊಂಡ್ರು. ಅದು ನಿಶ್ಚಲ ಬಹುಮತದಿಂದ ಅಲ್ಲ ಅಲ್ಲ, ಇದು ಜನರಿಗೆ ಗೊತ್ತಿದೆ. ಅವರ ಅಧಿಕಾರ ಯಾವತ್ತೂ ಬರಕ್ಕಾಗೋದಿಲ್ಲ ಈ ರಾಜ್ಯದಲ್ಲಿ, ಅದು ಗೊತ್ತಾಗಿದೆ. ಅವ್ರು ಏನಾದ್ರೂ ಕುತಂತ್ರ ರಾಜಕಾರಣನೇ ಮಾಡಬೇಕು, ತಂತ್ರ ಕುತಂತ್ರ ಇದನ್ನು ಹುಡ್ಕೊಂಡೇ ಬಂದಿದ್ದಾರೆ ಅವರು. ಇವತ್ತು ಅದೇ ತಂತ್ರವನ್ನು ಹುಡ್ತಾ ಇದ್ದಾರೆ. ನವೆಂಬರ್ಗೆ ಸರ್ಕಾರ ಬೀಳುತ್ತೆ ಅನ್ನೋದು, ಅಲ್ಲಿ ಯಾರನ್ನೋ ಎತ್ತಿ ಕಟ್ಟೋದು, ಅಲ್ಲಿ ಸರ್ಕಾರ ಬೀಳಿಸೋದಕ್ಕೆ ಇವರೇ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಬಹಳ ಸ್ಪಷ್ಟವಾದಂಥದ್ದು ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ನೋಡ್ತಿದ್ದೀರಿ, ಇಡಿ ದಾಳಿ, ಸಿ ಬಿ ಸಿ ಬಿ I ದಾಳಿ, ಇವೆಲ್ಲ ಯಾಕೆ ಆಗ್ತಾ ಇದ್ದಾವೆ? ಇದು ಹೆದರಿಕೆ ನಮ್ಮ ಶಾಸಕರಿಗೆ ಎದುರಿಸೋದು. ನೀವು ಬಿಜೆಪಿಗೆ ಬರಲಿಲ್ಲ ಅಂದ್ರೆ ನೀವು ನಾವು ನಿಮ್ಮನ್ನ ಇಡಿ ದಾಳಿ ಮಾಡ್ತೀವಿ, ಸಿ ಬಿ ಐ ದಾಳಿ ಮಾಡ್ತೀವಿ. ಇದು ಎಲ್ಲ ಶಾಸಕರಿಗೂ ಭಯ ಇದೆ, ನಾನು ಹಿಡ್ಕೊಂಡೇ ಇದೆ. ಆದ್ರೆ ನನಗೆ ಏನ್ ಬೇಕಾದ್ರೆ ಕಿತ್ಕೊಳ್ಳೋರ, ಇಡಿಯರ ಮಾಡ್ಲಿ I B ಮಾಡ್ಲಿ, ನಾನು ಅದಕ್ಕೆ ಸಜ್ಜದೀನಿ.
ಅಲ್ಲ, ಐದು ಐದು ವರ್ಷ ಸಿಎಂ ಸೇಫ್ ಇರ್ತಾರೆ ಅಂತೀರಾ
ಆಗ್ತಾವ, ಮಾಡೇ ಮಾಡ್ತಾರ ಅವರು. ಈ ಎಲ್ಲರಿಗೂ ಹೆದರಿಕೆ. ಐವತ್ತೈದು ಶಾಸಕರನ್ನ ಪಟ್ಟಿ ಮಾಡ್ಯಾರ ಅವರು, ಬಿಜೆಪಿಯವರು ಆಲ್ರೆಡಿ. ಹಾ, ಐವತ್ತೈದು ಜನ ಶಾಸಕರು ಪಟ್ಟಿ ಮಾಡಿದ್ದಾರೆ. ಅವ್ರಿಗೆ ಸಿ ಬಿ ಐ ಹೆದರಿಕೆ ಹಾಕೋದು, ಅವ್ರ ಮನೆಗೂ ಕಳಿಸ್ಯಾರ ಈಗಾಗಲೇ ಏಜೆಂಟ್ಗಳನ್ನ, ಬಿಜೆಪಿ ಏಜೆಂಟ್ರನ್ನ ಕಳಿಸಿ ಅವ್ರಿಗೆ ಹೆದರಿಕೆ ಹಾಕ್ಯಾರ. ನೀವು ನಮ್ಮ ಪಕ್ಷಕ್ಕೆ ಬರಲಿಲ್ಲ ಅಂತಂದ್ರೆ ನಾವು ನಿಮ್ಮನ್ನ ಇಡಿ ದಾಳಿ ಮಾಡಿಸ್ತೀವಿ, ಸಿ ಬಿ ಐ ದಾಳಿ ಮಾಡಿಸ್ತೀವಿ, ನಿಮ್ಮ ಅಕ್ರಮ ಆಸ್ತಿ ಆಸ್ತಿ ಇದಾವು ಅವು ಅದಾವು ಅಂತ ಎದುರಿಸ್ತಾ ಇದ್ದಾರೆ.
ನಮಗೂ ಮಾತು.
ಹ್ಮ್ ಅಲ್ಲ, ಅದಕ್ಕೆ ನಾ ಬಗ್ಗೋದಿಲ್ಲ, ಜಗ್ಗೋದಿಲ್ಲ.
ಸರ್? ಇಷ್ಟೆಲ್ಲ
ನಾನು ಮಾತ್ರ ಏನು ಇದ್ರಲ್ಲ ಹುಡುಕಾಕ
ಅಲ್ಲ, ಆ ಲಿಸ್ಟ್ ಒಳಗೆ ಕಾಶಪ್ಪನವ್ರು ಅದಾರ, ಆ ಲಿಸ್ಟ್ ಒಳಗೆ ಕಾಶಪ್ಪನವ್ರು ಅದಾರ.
ಇರ್ಬೋದು ಇರ್ಬೋದು, ಅದಕ್ಕೇನಿಲ್ಲ, ನನಗೆ ಅದಕ್ಕೆ ಭಯ ಪಟ್ಟಿಲ್ಲ. ಹಾ, ಅವ್ರು ಮಾಡ್ತಾ ಇದಾರೆ, ನೀವು ನೋಡ್ತಾ ಇದ್ದೀರಿ. ಈಗ ನಮ್ಮ ಮೊನ್ನೆ ಬಳ್ಳಾರಿ ನಮ್ಮ ಶಾಸಕರ ಮೇಲೆ ಮಾಡಿದ್ರು, ಭರತ್ ರೆಡ್ಡಿ ಮೇಲೆ ಮಾಡಿದ್ರು, ನಮ್ಮ ತುಕಾರಾಮ್ ಮೇಲೆ ಮಾಡಿದ್ರು, ಇವೆಲ್ಲ ಮಾಡ್ತಾ ಇದಾರೆ. ನಮ್ಮ ಇವ್ರ ಮೇಲೆ, ಯಾರು ನಮ್ಮ ನಾಗೇಂದ್ರ ಅವ್ರ ಮೇಲೆ, ಇವೆಲ್ಲ ಉದ್ದೇಶಪೂರ್ವಕವಾಗಿ ದ್ವೇಷ ರಾಜಕಾರಣ ಅಂತಾರೆ ಇದಕ್ಕೆ, ಕುತಂತ್ರ ರಾಜಕಾರಣ ಅಂತಾರ. ಅವ್ರ ತಾಕತ್ತು ದಮ್ಮಿದ್ರ ಜನರ ಮಧ್ಯೆ ಬರ್ಲಿ, ಮತ್ತೆ ಇಪ್ಪತ್ತೆಂಟಕ್ಕೆ ತೋರಿಸ್ತೀವಿ ಮತ್ತೆ.
ಇಷ್ಟೆಲ್ಲ ರಾಜಕೀಯ ವಿದ್ಯಮಾನಗಳ ಮಧ್ಯೆ ಸಿಎಂ ಅವ್ರು ಐದು ವರ್ಷ ಪೂರೈಸ್ತಾರಂತ ವಿಶ್ವಾಸ ಐತೆ ಸರ್ ಸಿದ್ದರಾಮಯ್ಯ?
ಹ್ಮ್ ಈ ಸಮರ್ಪಕವಾದ ನಾಯಕರು, ಅದರಲ್ಲಿ ಎರಡನೇ ಮಾತಿಲ್ಲ, ನಿಭಾಯಿಸ್ತಾರೆ
ಅಲ್ಲ, ಅವ್ರ ಕುರ್ಚಿನ ಜಗ್ಗಾಕತ್ತಲ್ಲ ಸರ್ ನಿಮ್ಮವ್ರು ಅಂತ.
ರೀ. ಯಾರು ಜಗ್ಗಿರು ಏನೂ ಆಗೋದಿಲ್ಲ.